ಚೇರು ನಿನ್ನೆನೂ ಅಂದೆ, ಆರೋಗ್ಯದ ದೃಷ್ಟಿಯಿಂದ ರಿಪೋರ್ಟ್ ಇದ್ರೆ ಕೊಡ್ಬೋದು, ಆರೋಗ್ಯವಲ್ಲದಿದ್ದರೂ ಕೊಡ್ಬೋದು ಅಂತ ನಾನು ಹೇಳೋದು.
ಅದ್ರ ರಿಪೋರ್ಟ್ ಬಂದರೆ ಕೊಡಬೇಕಾಗತ್ತೆ. ರಿಕ್ವೈರ್ಮೆಂಟ್ ಇದ್ದರೆ.
ಅಲ್ಲ, ಅದು ಕೆಲವರಿಗೆ ಕೆಲವು ಪ್ರಾಕ್ಟೀಸ್ಗಳಾಗಿರಲ್ಲ.
ಅಭ್ಯಾಸ.
ಈ ವಿಚಾರದಲ್ಲಿ ದೊಡ್ಡ ಏನದಕ್ಕೆ ಇದನ್ನ ಎತ್ತಬೇಕಾಗಿಲ್ಲ. ಭಾಳ ಜನಕ್ಕೆ ಪ್ರಾಕ್ಟೀಸ್ ಆಗಿರಲ್ಲ.
ಹೌದು,
ಇಂಡಿಯನ್ ಟಾಯ್ಲೆಟ್ಸ್ ವ್ಯವಸ್ಥೆಗೆ ಭಾಳ ಜನ ಹೊಂದ್ಕೊಂಡಿರಲ್ಲಪ್ಪ.
ವೆಸ್ಟರ್ನ್
ಕೆಲವರು ಇಂಡಿಯನ್ ಟಾಯ್ಲೆಟ್ ಇಲ್ಲದೇ ಇದ್ರೆ ಅವ್ರಿಗಾಗದೇ ಇಲ್ಲ ಅಂತ ಬೇಕಾರೆ, ಎರಡೂ ಇರ್ಬೋದು.
ಅಡ್ಜಸ್ಟ್ ಆಗಿರ್ತಾರೆ.
ಹಾಗಾಗಿ ಆ ವಿಚಾರದಲ್ಲಿ ದೊಡ್ಡ ಪ್ರತಿಷ್ಠೆ ಏನು ಬೇಕಾಗಿಲ್ಲಪ್ಪ ನನ್ನ ಪ್ರಕಾರ.
ಓಕೆ.
ಹ್ಯೂಮನ್ಲಿ ನಡಿಬೇಕಾದ ಕಾರ್ಯಗಳದಷ್ಟೇ. ಇನ್ನು
ಬೀಡಿ ಸಿಗರೆಟ್ಗೆ ಪ್ರತಿಭಟನೆ ಮಾಡೋರು ಸರ್.
ಅಲ್ಲ, ಅವ್ರು ಪ್ರತಿಭಟನೆ ಮಾಡಲಿ, ಅವ್ರಿಗೆ ಏನು ಬೇಕಾದ್ರೂ ಪ್ರತಿಭಟನೆ ಮಾಡ್ಬೋದು. ಅವ್ರಿಗೆ ಅದು ಒಳಗಡೆ ಜೈಲಾಧಿಕಾರಿಗಳು ಇಷ್ಟೇ ನಿರ್ಧಾರ ತಗೋಬೇಕಾಗಿರೋದು. ಯಾವ ಸವಲತ್ತನ್ನು ಕೊಡಬೇಕು ಎಂದು ನಿಯಮಾವಳಿಗಳಲ್ಲಿದೆಯೋ ಅದು ಸಿಕ್ಕತ್ತೆ. ಹೆಚ್ಚುವರಿ ಸವಲತ್ತುಗಳು ಬೇಕು ಅಂದರೆ ಸಂಬಂಧಪಟ್ಟವರು ಆದೇಶ ತಂದರೆ ತಗೋಬೋದು.
ಓಕೆ.
ಭಾಳ ಸರಳ. ಇದನ್ನ ಯಾಕೆ ಪರಿಸ್ಥಿತಿ ತಂದುಕೊಂಡಿದ್ದೀರಿ ಅಂದರೆ ನೀವು ಲೂಸ್ ಬಿಟ್ಟು ಲೂಸ್ ಬಿಟ್ಟು ಆ ಪರಿಸ್ಥಿತಿ ತಂದ್ಕೊಂಡಿರ್ತೀರಿ.
ಹಾಂ, ಆ ಫೆಸಿಲಿಟಿ ಕಲ್ಪಿಸಿ
ಹಾಗಾಗಿ ಎರಡೇ ನಿಯಮ ಅಲ್ಲಿ ಜೈಲಿನ ನಿಯಮಾವಳಿ ಪ್ರಕಾರ ಏನೇನು ಕೊಡಬೇಕೋ ಅದು ಕೊಡಿ, ಕೊಡಬೇಕು.
ಕೊಡ್ತಾರೆ.
ಒಂದು ವೇಳೆ ಎಕ್ಸ್ಟ್ರಾ ಸವಲತ್ತುಗಳು ಯಾರ್ದಾದರೂ ಇದ್ದರೆ ನ್ಯಾಯಾಲಯದ ಆದೇಶ ಮಾಡಿಸಿ ಆದೇಶದ ಅನ್ವಯ ಕೊಡ್ತೀವಿ ಅನ್ನೋ ಲೆವೆಲ್ಗೆ ತರಬೇಕಷ್ಟೆ, ಇನ್ನೇನೂ ಇಲ್ಲ. ಇನ್ನು ಹೈಕೋರ್ಟಿಗೆ ಮೊರೆ ಹೋಗಿದಾರಂತೆ ಅವ್ರು ಯಾರೋ, ಅದೇನಾಗುತ್ತೋ ಗೊತ್ತಿಲ್ಲ, ಹೈಕೋರ್ಟ್ ತೀರ್ಮಾನ ಮಾಡಲಿ. ಇವತ್ತು ಸುದೀಪ್ಗೆ 51ನೇ ಜನ್ಮದಿನದ ಸಂಭ್ರಮ ಜಯನಗರದ ಮೈದಾನದ ಒಂದರಲ್ಲಿ ಅವ್ರು ಆಚರಿಸ್ಕೊಂಡ್ರು. Because ಅವ್ರ ಮನೆ ಹತ್ರ ಮಾಡಿದ್ರೆ ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಆಗತ್ತೆ ಅಂತ. ಆ ಸಂದರ್ಭದಲ್ಲಿ ಅವ್ರು ಅಂದರು, ನನ್ನ ಅಕ್ಕಪಕ್ಕದವ್ರು ಚೆನ್ನಾಗಿದ್ದಾರೆ, ನನ್ನ ಸರಿ ತಪ್ಪು ತಿದ್ದವರು ಒಳ್ಳೆಯವರಾಗಿದ್ದಾರೆ, ಹಾಗಾಗಿ ನಾನು ಇಲ್ಲಿಗೆ ಬಂದು ಇವತ್ತು ನಿಂತಿದ್ದೀನಿ. ನನ್ನ ಫ್ಯಾನ್ಸ್ ಯಾವತ್ತೂ ಕಳಂಕ ಥರ ಕೆಲಸ ಮಾಡಲ್ಲ ಅಂದ್ಕೊಂಡಿದ್ದೀನಿ. ನಿಮ್ಮಿಂದ ನಾನು ಹೋದ ಕಡೆ ಎಲ್ಲ ತಲೆ ಎತ್ಕೊಂಡು ನಿಲ್ತೀನಿ. ವ್ಯಕ್ತಿತ್ವದಲ್ಲಿ ದೊಡ್ಡವರಾಗಬೇಕು ಅಂದರೆ ಸಿನಿಮಾನೇ ಮಾಡಬೇಕು, ದೊಡ್ಡವರಾಗಬೇಕು, ಬಿಗ್ ಮ್ಯಾನ್ ಆಗಬೇಕು ಅಂತಂದರೆ ಅಂತ ಏನಿಲ್ಲ ಅಂತ ಹೇಳಿದ್ದಾರೆ. ಸಹಜ ಅಲ್ಲ ಜನರ ವ್ಯಾಖ್ಯಾನಗಳು. ಯಾರನ್ನು ಉದ್ದೇಶಿಸಿ ಹೇಳಿದ್ದು, ಇದು ಅವರಿಗೇ ಹೇಳಿದ್ದ, ಇವರಿಗೇ ಹೇಳಿದ್ದ ಅಂತೆಲ್ಲ ಇದೆ, ಗೊತ್ತಿಲ್ಲ, ಇಷ್ಟು ಹೇಳಿದ್ದಾರೆ.
ಕ್ಷೇತ್ರದಲ್ಲಿ ನಾವು ದೊಡ್ಡವರಾಗಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ನಮ್ಮ ಅಕ್ಕಪಕ್ಕ ಇರುವಂತ ಪ್ರತಿಯೊಬ್ರು ಅಂಡ್ ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗೆ ತಿದ್ದಂತ ನನ್ನ ಮಾಧ್ಯಮ ಮಿತ್ರರು ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಮೇಡಮ್. ಅದಕ್ಕೆ ನಾನು ಚೆನ್ನಾಗಿದ್ದೆ. ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತೆ ಅಂದ್ರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ.
ಆಲ್ ರೈಟ್,
ಅದನ್ನೇ ಅಭಿಮಾನಿಗಳು ಬಯಸೋದು.
ಎಲ್ಲರೂ ಬಯಸೋದು ಅದೇ ರೀ, ಅಷ್ಟೇ.
ಹೌದು.